ಒಬ್ಬರಾದ ನಂತರ ಮತ್ತೊಬ್ಬರು ಘಟಾನುಘಟಿ ನಾಯಕರು ಇವತ್ತು ನಾಮಿನೇಷನ್ ಫೈಲ್ ಮಾಡ್ತಿದ್ದಾರೆ. ಪಿ ಸಿ ಮೋಹನ್ ಇವತ್ತು ಬಹಳ ಮುಖ್ಯವಾಗಿ ತಮ್ಮ ಉಮೇದುವಾರಿಕೆ ಸಲ್ಲಿಕೆ ಮಾಡೋಕೆ ಮುಂದಾಗಿದ್ದಾರೆ. ಸೊ ಅದಕ್ಕೂ ಮುನ್ನ ಮುತ್ಯಾಲಮ್ಮ ದೇವಿಯ ಆಶೀರ್ವಾದ ಪಡೆದರು. ಶಿವಾಜಿನಗರದ ಮುತ್ಯಾಲಮ್ಮ ದೇವಿ ಆಶೀರ್ವಾದ ಪಡೆದರು ಪಿ ಸಿ ಮೋಹನ್ ಮತ್ತು ಅವರ ಫ್ಯಾಮಿಲಿ. ಪಿ ಸಿ ಮೋಹನ್ಗೆ ಸಾಥ್ ನೀಡಿದರು ಮಾಜಿ ಕೇಂದ್ರ ಸಚಿವ ಡಿ ವಿ ಸದಾನಂದಗೌಡ. ಸೊ ಕೆಲವೇ ಕ್ಷಣಗಳಲ್ಲಿ ಪಿ ಸಿ ಮೋಹನ್ ನಾಮಿನೇಷನ್ ಸಲ್ಲಿಸ್ತಿದ್ದಾರೆ. ಒಂದ್ ಕಡೆ ಸೌಮ್ಯ ರೆಡ್ಡಿ, ಇನ್ನೊಂದು ಕಡೆ ಪಿ ಸಿ ಮೋಹನ್ ಅವರು ಕೂಡ ಬೆಂಗಳೂರು ಸೆಂಟ್ರಲ್ನಿಂದ, ಬೆಂಗಳೂರು ದಕ್ಷಿಣದಿಂದ ಸೌಮ್ಯ ರೆಡ್ಡಿ ಕೂಡ ನಾಮಿನೇಷನ್ ಫೈಲ್ ಮಾಡೋಕೆ ರೆಡಿ ಆಗ್ತಿದ್ದಾರೆ. ಈಗ ಸದಾನಂದ ಗೌಡರು ಕೂಡ ಅಲ್ಲಿ ಬಂದಿರೋದನ್ನ ನಾನು ಗಮನಿಸಬಹುದು. ಮುತ್ಯಾಲಮ್ಮ ದೇವಸ್ಥಾನಕ್ಕೆ ಡಿ ವಿ ಸದಾನಂದ ಗೌಡರ ಜೊತೆಗೆ ಪಿ ಸಿ ಮೋಹನ್ ಅಲ್ಲಿ ಪೂಜೆ ಸಲ್ಲಿಸಿದ್ರು. ಸೊ ಇವತ್ತಿನಿಂದ ಪ್ರಚಾರ ಇನ್ನಷ್ಟು ಬಿರುಸು ಪಡ್ಕೊಳ್ಳುತ್ತೆ ಈ ನಾಮಿನೇಷನ್ ಫೈಲ್ ಆದ ನಂತರ. ಸೊ ಬಿಜೆಪಿ ಅಭ್ಯರ್ಥಿ ಪಿ ಸಿ ಮೋಹನ್ ತಮ್ಮ ಬೆಂಬಲಿಗರ ಜೊತೆಗೆ, ಬಹಳ ಮುಖ್ಯವಾಗಿ ಡಿ ವಿ ಸದಾನಂದ ಗೌಡರು ಈ ಬಾರಿ ಟಿಕೆಟ್ ಪಡೆದಿರಲಿಲ್ಲ, ನಂತರ ಅವರ ದಾರಿ ಮುಂದೇನು ಅನ್ನೋ ಪ್ರಶ್ನೆ ಇತ್ತು. ಈಗ ಪಿ ಸಿ ಮೋಹನ್ ಅವರ ನಾಮಿನೇಷನ್ ಸಂದರ್ಭದಲ್ಲಿ ಅವರು ಕೂಡ ಬಂದಿರೋದ್ರಿಂದ ಬಿಜೆಪಿಯ ಜೊತೆಗೆ ಅವರ ನಂಟು ಇನ್ನೂ ಗಟ್ಟಿಯಾಗಿದೆ ಅನ್ನೋದನ್ನ ನಾವಿಲ್ಲಿ ನಂಬೋದು. ಸೊ ಕೆಲವೇ ಕ್ಷಣಗಳಲ್ಲಿ P C Mohan nomination file ಮಾಡ್ತಾರೆ. ಸೊ ಬೆಂಗಳೂರು ಕೇಂದ್ರ ಬಿಜೆಪಿ ಅಭ್ಯರ್ಥಿ ಪಿ ಸಿ ಮೋಹನ್ ಈಗ ಉಮೇದುವಾರಿಕೆ ಸಲ್ಲಿಕೆಗೆ ಮುಂದಾಗ್ತಿದ್ದಾರೆ. ಸೊ ಅದಕ್ಕೂ ಮುನ್ನ ಬಿ ಫಾರಂ ತಂದು ಅಲ್ಲಿ ಮುತ್ಯಾಲಮ್ಮ ದೇಗುಲದಲ್ಲಿ ಪೂಜೆ ಸಲ್ಲಿಸಿದ್ರು. ಅವರ ಫ್ಯಾಮಿಲಿ ಅವರು ಕೂಡ, ಪಿ ಸಿ ಮೋಹನ್ ಅವರ ಕುಟುಂಬ ಕೂಡ ಈ ಸಂದರ್ಭದಲ್ಲಿ ಅಲ್ಲಿರೋದನ್ನು ನಾವು ದೃಶ್ಯದಲ್ಲಿ ನೋಡ್ತಾ ಇದ್ದೀವಿ.
ಕಾರಣಕ್ಕಾಗಿ ಮೋದಿ ಅವರನ್ನ ನಾವು ಈ ಸರಿ ಮತ್ತೊಮ್ಮೆ ಆರಿಸಿ ತರಬೇಕು. ಮಹಿಳೆಯರು ಅದರಲ್ಲೂ ವಿಶೇಷವಾಗಿ ಈ ಸಾರಿ ನಾವು ಭಾರತೀಯ ಜನತಾ ಪಾರ್ಟಿಯಲ್ಲಿ ನಮ್ಮೆಲ್ಲರ ಕನಸಾಗಿತ್ತು, ರಾಜ್ಯದಲ್ಲಿ ಯಡಿಯೂರಪ್ಪನವರು ಮುಖ್ಯಮಂತ್ರಿಯಾಗಿದ್ದಾಗ ಜಿಲ್ಲಾ ಪಂಚಾಯತ್ಗಳಲ್ಲಿ ಮಹಿಳೆಯರಿಗೆ ಐವತ್ತು ಪರ್ಸೆಂಟ್ ಮೀಸಲಾತಿಯನ್ನ ಕೊಟ್ಟಿದ್ರು. ಆದ್ರೆ ನರೇಂದ್ರ ಮೋದಿ ಅವರ ಕೇಂದ್ರದಲ್ಲಿ ಮಹಿಳೆಯರಿಗೆ ಮೂವತ್ಮೂರು ಪರ್ಸೆಂಟ್ ಮೀಸಲಾತಿಯನ್ನ ಕೊಟ್ಟು ರಾಜಕಾರಣದಲ್ಲಿ ಕೂಡ ಮಹಿಳೆಯರನ್ನ ಮುನ್ನುಗ್ಗಿಸುವಂತ ಕೆಲಸಗಳನ್ನ ನರೇಂದ್ರ ಮೋದಿ ಅವರು ಮಾಡ್ತಾ ಇದ್ದಾರೆ. ಹೆಣ್ಣು ಮಕ್ಕಳಿಗೆ ಒಂದು ಮಾತಿತ್ತು, ಉದ್ಯೋಗಂ ಪುರುಷ ರಕ್ಷಣಂ ಅಂತ. ಅಂದ್ರೆ ಕೇವಲ ಪುರುಷರು ಮಾತ್ರ ಉದ್ಯೋಗ ಮಾಡಬೇಕಾಗಿತ್ತು ಅನ್ನುವಂಥ ಅರ್ಥದಲ್ಲಿ. ಆದ್ರೆ ನರೇಂದ್ರ ಮೋದಿಯವರು ಅದು ಪುರುಷರಾಗಲಿ ಮಹಿಳೆಯರಾಗಲಿ ಅದು ಕೇವಲ ಉದ್ಯೋಗಂ ಪುರುಷ ಲಕ್ಷಣಂ ಅಲ್ಲ, ಉದ್ಯೋಗಂ ಮಾನ ಲಕ್ಷಣಂ ಅಂತ, ಮಾನವ ಲಕ್ಷಣಂ ಅಂತ ಮಾಡಿದವರು ನರೇಂದ್ರ ಮೋದಿಯವರು. ಹೀಗೆ ಭಾರತವನ್ನ ಮುಗ್ಸ್ ಮುನ್ನುಗ್ಗಿಸುತ್ತಾ ಮಹಿಳೆಯರಿಗೆ ಅದನ್ನ ಮುಂಚೂಣಿ ಸ್ಥಾನವನ್ನ ಕೊಡ್ತಾ, ಹಿಂದೊಂದು ಕಾಲ ಇತ್ತು ಭಾರತದಲ್ಲಿ ಮಹಿಳೆಯರಿಗೆ ರಕ್ಷಣೆ ಮಾಡಿ ಅಂತ ಒಂದು ಕೂಗನ್ನ ಎಲ್ಲರೂ ಕೂಗ್ತಾ ಇದ್ವಿ. ಆದ್ರೆ ಭಾರತದಲ್ಲಿ ಮಹಿಳೆಯರಿಗೆ ರಕ್ಷಣೆ ಮಾಡೋದಿರ್ಲಿ, ಇಡೀ